ಓವರ್ ನೀರಿನ ಟ್ಯಾಂಕ್ ನಿರ್ಮಿಸುತ್ತಿದ್ದನ್ನು ನಿಲ್ಲಿಸಿ ಎಂದು ಪತ್ರ ಬರೆದ ಹಿನ್ನೆಲೆಯಲ್ಲಿ ಕಾರ್ಯ ಸ್ಥಗಿತಗೊಂಡಿದೆ. ನಗರಸಭೆ ಪೌರಾಯುಕ್ತ ಶ್ರೀನಿವಾಸ್ ಜಾಧವ್ ಸ್ಪಷ್ಟನೆ. ಹೌದು, ಬಾಗಲಕೋಟೆ ಜಿಲ್ಲೆ ಇಳಕಲ್ ತಾಲೂಕಿನ ಇಳಕಲ್ ನಗರದಲ್ಲಿ ಹೆಸ್ಕಾಂ ಎದುರುಗಡೆ ಓವರ್ ಹೆಡ್ ವಾಟರ್ ಟ್ಯಾಂಕ್ ಕೆಡವಿದ್ದು, ಹೊಸ ಓವರ್ ಟ್ಯಾಂಕ್ ನಿರ್ಮಿಸಲು ಸಹಕಾರಿ ಪದವಿ ಪೂರ್ವ ಕಾಲೇಜಿನ ಮೂಲೆಯೊಂದರಲ್ಲಿ ನಿರ್ಮಿಸಲು ಹೊರಟಿದ್ದು, ಕಳೆದ ಒಂದು ವರ್ಷದಿಂದಲೂ ಅದರ ಕಾರ್ಯ ಸ್ಥಗಿತಗೊಂಡಿದ್ದರಿಂದ ಸುಮಾರು ಇಪ್ಪತ್ತು ಡಿವಿಷನ್ಗಳಿಗೆ ಕುಡಿಯುವ ನೀರಿನ ಸಮಸ್ಯೆಯನ್ನು ಎದುರಿಸುತ್ತಿದ್ದು, ಈ ಬಗ್ಗೆ ಪತ್ರಕರ್ತರು ನಗರಸಭೆ ಪೌರಾಯುಕ್ತ ಶ್ರೀನಿವಾಸ್ ಜಾಧವ್ರನ್ನು ಭೇಟಿ ಮಾಡಿ ಚರ್ಚಿಸಿದಾಗ, ಸದ್ಯ ನಿರ್ಮಾಣವಾಗುತ್ತಿರುವ ಓವರ್ ಟ್ಯಾಂಕ್ ಜಾಗೆಯನ್ನು ಶಿಕ್ಷಣ ಇಲಾಖೆಯವರು ಕ್ರೀಡಾಂಗಣ ಇಲಾಖೆಗೆ ಕೊಟ್ಟ ಜಾಗೆಯಲ್ಲಿ ಕೆಲವು ಗುಂಟೆಯಲ್ಲಿ ನಿರ್ಮಾಣವಾಗುತ್ತಿದ್ದನ್ನು ಕ್ರೀಡಾಂಗಣ ಇಲಾಖೆಯವರು ನಮ್ಮ ಜಾಗೆಯಲ್ಲಿ ಓವರ್ ನೀರಿನ ಟ್ಯಾಂಕ್ ಅನ್ನು ನಿರ್ಮಿಸುತ್ತಿದ್ದನ್ನು ನಿಲ್ಲಿಸಿ ಎಂದು ಪತ್ರ ಬರೆದ ಹಿನ್ನೆಲೆಯಲ್ಲಿ ಕಾರ್ಯವನ್ನು ಸ್ಥಗಿತಗೊಂಡಿದೆ. ಈ ಹಿಂದೆ ನಗರಸಭೆ ಅಧಿಕಾರಿಗಳು ಸರಿಯಾಗಿ ಜಾಗೆಯನ್ನು ನೋಡದೆ ಈ ಎಡವಟ್ಟಿಗೆ ಕಾರಣವಾಗಿದೆ. ಇನ್ನು ಮುಂದೆ ಕೆಲವು ಪ್ಲಾಟ್ಗಳಲ್ಲಿ ನಗರಸಭೆ ಬಿಟ್ಟುಕೊಂಡಿರುವ ಜಾಗೆಯಲ್ಲಿ ನಿರ್ಮಿಸುತ್ತಿರುವ ವ್ಯವಸ್ಥೆ ಮಾಡುತ್ತೇವೆ ಎಂದು ಪೌರಾಯುಕ್ತರು ಪತ್ರಕರ್ತರ ಮುಂದೆ ಪ್ರತಿಕ್ರಿಯಿಸಿದರು. ಜಿಲ್ಲಾ ಅಧಿಕಾರಿಗಳು ಈ ಸಮಸ್ಯೆಯನ್ನು ತಾವೇ ಬಗೆಹರಿಸುವಂತೆ ಸೂಚಿಸಿದ್ದು, ನೀವು ಏನು ಕ್ರಮ ಕೈಗೊಂಡಿದ್ದೀರಿ ಎಂದು ಪತ್ರಕರ್ತರು ಕೇಳಲಾದ ಪ್ರಶ್ನೆಗೆ ಸದ್ಯದಲ್ಲೇ ಪದವಿ ಪೂರ್ವ ಕಾಲೇಜಿನ ಪ್ರಾಚಾರ್ಯರನ್ನು, ಕ್ರೀಡಾ ಇಲಾಖೆಯವರನ್ನು, ಸಂಬಂಧಪಟ್ಟ ಇನ್ನಿತರ ಇಲಾಖೆಯವರನ್ನು ಕರೆಯಿಸಿ ಅವರೊಂದಿಗೆ ಚರ್ಚಿಸಿ ಒಂದು ನಿರ್ಣಾಯಕ ಹಂತಕ್ಕೆ ಬರುತ್ತೇವೆ ಎಂದು ಹೇಳಿದರು. ಟ್ವೆಂಟಿ ಫೋರ್ ಇಂಟು ಸೆವೆನ್ ಶುದ್ಧ ಕುಡಿಯುವ ನೀರು ಸರಬರಾಜು ಸರಿಯಾಗಿ ಆಗುತ್ತಿಲ್ಲ ಏಕೆ ಎಂದು ಕೇಳಿದಾಗ, ಇಷ್ಟು ದಿನ ಬೇಸಿಗೆ ಇತ್ತು, ನೀರು ಸರಿಯಾಗಿ ಬರುತ್ತಿರಲಿಲ್ಲ, ಆಗಾಗ ವಿದ್ಯುತ್ ಸಹ ಕೈಕೊಡುತ್ತಿದ್ದು, ಈಗ ಮಳೆಗಾಲ, ಇದರಿಂದ ನೀರು ಸಾಕಷ್ಟಿದೆ, ಸರಿಯಾಗಿ ನೀರಿನ ಸರಬರಾಜು ಮಾಡುತ್ತೇವೆ, ಆದರೆ ವಿದ್ಯುತ್ ಕೈಕೊಟ್ಟಾಗ ಸಮಸ್ಯೆ ಎದುರಾಗುವುದು ಅನಿವಾರ್ಯ ಎಂದು ಹೇಳಿದರು. ವರದಿ ಚನ್ನು ವಿ ಗೋನಾಳ್ಮಠ್, ಸನಾ ಸುದ್ದಿವಾಹಿನಿ, ಇಳಕಲ್.
ಯಾವುದೇ ಕೆಲಸಗಳನ್ನು
ಈಗ ಅದು ಮುಂದೆ ಪ್ರೊಸೀಜರ್ ಏನು ಕೆಲಸ ನಿಂದಿರ್ತಾವ ಇನ್ನು ಮತ್ತೆ ಮುಂದೆ ಬೇರೆ?
ಹೇಳ್ತೀನಿ. ಹಾಂ, ಹೀಗಾಗಿ ನಿಲ್ಸೈತಿ. ನಾವು ಮುನ್ಸಿಪಾಲ್ಟಿಯಿಂದ ಕೆಲಸ ಅಂತೂ ನಿಲ್ಲಿಸಿಲ್ಲ.
ಹಾಂ.
ನಮ್ಮದು ನಗರಕ್ಕೆ ಸಾರ್ವಜನಿಕರಿಗೆ ನೀರು ಕೊಡಬೇಕಾಗಿದ್ದು ನಮ್ಮದು ಮೂಲಭೂತ ಕರ್ತವ್ಯ. ನಾವು ನೀರು ಕೊಡಲೇಬೇಕು. ಈಗ ಬೇರೆ ಊರಿಗೆ ಕಂಪೇರ್ ಮಾಡಿದ್ರೆ ಇಲ್ಲಿ ಸ್ವಲ್ಪ ನೀರಿನ ವ್ಯವಸ್ಥೆ ಚಲೋ ಐತಿ. ಅದು ಅದೊಂದು ಆಯಿತು ಅಂತಂದ್ರೆ ಒಂದು ಸ್ವಲ್ಪ ಪೂರ್ಣ ಪ್ರಮಾಣದಾಗ ಸರಿ ಆಗ್ತದೆ ಅಂತ ಅನ್ನೋ ಉದ್ದೇಶದಿಂದ ನಾವು ಅದನ್ನು ಕಟ್ಟಲೇಬೇಕು. ಅವ್ರಿಗೆ ನಾವು ಈಗಾಗಲೇ ಸಾಕಷ್ಟು ಸಲ ಮಾತಾಡಿದ್ದೀವಿ. ಅವರು ಅದೇ ಅಲ್ಲೇ ಹತ್ತಿರದೊಳಗೆ ಬೇರೆ ಸ್ಥಳ ಕೇಳಿದ್ರಂದ್ರೆ ನಾವು ಬೇರೆ ಸ್ಥಳ ಕೊಡಕ್ಕೆ ರೆಡಿ ಇದೀವಿ. ಅವ್ರು ಇಮಿಡಿಯೇಟ್ ಕೆಲಸ ಚಾಲೂ ಮಾಡ್ಬೋದು. ಮೊನ್ನೆ ನಮ್ಮ ಸದಸ್ಯರು ಮನವಿ ಕೊಟ್ಟ ಮೇಲೆ ನಾನು ಫೈಲ್ ತೆಗಿಸಿ ನೋಡಿದೆ. ಡಿ ಸಿ ಅವರು ಡಿ ಸಿ ಆಫೀಸಿಂದನೂ ಲೆಟ್ರ್ ಬಂದಿತ್ತು, ಅದನ್ನೂ ನೋಡಿದೆ, ಅವ್ರು ಹಚ್ಚಿ ಕೊಟ್ಟಿದ್ರು, ನೋಡಿದ್ದೆ. ಈಗ ಇದು ನಿಂತಿದ್ದು ಕೆಲಸ ಮುನ್ಸಿಪಾಲ್ಟಿಯಿಂದಲ್ಲ, ಯುವಜನ ಸಬಲೀಕರಣ ಇಲಾಖೆಯವರು ಅದು ನಮ್ಮ ಜಾಗದಾಗ ನೀವು ಟ್ಯಾಂಕ್ ಕಟ್ ಕಟ್ ಮಾ ಕಟ್ಟಾಕತ್ತೀರಿ, ಅದನ್ನು ಕಟ್ಟಬೇಡ್ರಿ ಅಂತೇಳಿ ಲೆಟರ್ ಕೊಟ್ಟಿದ್ದಕ್ಕೆ ನಿಂತೈತಿ, ಬಿಟ್ಟರೆ ಬೇರೆ ಯಾವ ರೀಸನ್ಗೆ ನಿಂತಿಲ್ಲ. ಅದು ನಾವು ಡೆಫಿನೆಟ್ಲಿ ನಾವು ನಮ್ಮ ಎಲ್ಲ ಸದಸ್ಯರು ನಮ್ಮ ಸಾ ಊರಿನ ಸಾರ್ವಜನಿಕರಿಗೆ ನೀರು ನಾವು ಕೊಡಲೇಬೇಕು, ಅದು ಟ್ಯಾಂಕ್ ನಾವು ಕಟ್ಟಾಕ ಪ್ರಯತ್ನ ಮಾಡಲೇಬೇಕು, ಕಟ್ಟಿಸ್ಲೇಬೇಕು. ಅದಕ್ಕೆ ನಾವು ಅವರು ಇವರು ವಾಟರ್ ಬೋರ್ಡ್ ಎ ಡಬ್ಲ್ಯೂ ಅವರಾಗಲಿ ಅವರ ಅಧಿಕಾರಿಗಳಾಗಲಿ ನಮ್ಗೆ ಬೇರೆ ಜಾಗ ಕೊಟ್ರಿ ಅಲ್ಲಿ ಹತ್ತಿರದಾಗ ಅಂದ್ರೆ ಡೆಫಿನೆಟ್ಲಿ ನಾವು ರೆಡಿ ಇದೀವಿ. ನಾವು ಈಗಾಗಲೇ ನಮ್ಗೆ ಅಲ್ಲಿ ಸುತ್ತಮುತ್ತ ಜಾಗಗಳನ್ನು ಐಡೆಂಟಿಫೈ ಮಾಡೀವಿ, ಕೊಡ್ತೀವಿ.
ಪ್ರಾಬ್ಲಮ್ ಅದು ಸರ್. ಒಂದು ತಾಸು ಬಂದ್ರೆ ಮತ್ತೆ ಹೊಳ್ಳಿ ಬರಂಗಿಲ್ಲ ಸರ್, ಸಣ್ಣ ಬರ್ತದೆ ಮತ್ತೆ ಮ್ಯಾಲೆ ಏರಂಗಿಲ್ಲ ಸರ್.
ಹ್ಞೂ ಎಸ್, ಅದನ್ನು ನಾನು ಪರ್ಸ್ನಲ್ ಮಾನಿಟರ್ ಮಾಡಿ ಅದು ಕರೆಕ್ಟಾಗಿ ಮಾಡುವಂಗೆ ನಾನು ಮಾಡಿಕೊಡ್ತೀನಿ.
ಅದು ಸ್ವಲ್ಪ. ಆಮೇಲೆ ಸರ, ನೀವು ನಾಲ್ಕು ಕೋಟಿ ಚಿಲ್ಲರೆ ಹೇಳಿದ್ರಿ, ಮೂರು ಕೋಟಿ ಅಂತ ಇಲ್ಲಿ ಇವ್ರು ಹೇಳ್ಯಾರ ಮುನ್ಸಿಪಾಲ್ಟಿ.
ಹ್ಞೂ ಇಲ್ಲ, ನಾನು ಅವರು ನಮ್ಮ
ಮೂರು ಕೋಟಿ ನಲ್ ಎಪ್ಪತ್ತೆರಡು ಲಕ್ಷ ಕೊಟ್ಟರೆ ಮೂವತ್ತೆರಡು
ಮೂವತ್ತು
ಎಪ್ಪತ್ತೊಂದು ಲಕ್ಷ ರೂಪಾಯಿ ಅಂತೇಳಿ ಅವರು ಬರೆದು ಕೊಟ್ಟಾರ ಮನವಿ ಒಳಗೆ.
ಹ್ಞೂ ಅದ
thirty seven
ನಾನು
ಹ್ಞೂ
point seven one
estimation ತರಿಸಿ ನೋಡಿದೆ, ಎಸ್ಟಿಮೇಷನ್ ತಗೊ ತೊಗೊಂಡೀನಿ ಅದರದ್ದು, ಅದಕ್ಕೆ
ಹ್ಞೂ
three point seven one
ಸಂಬಂಧಪಟ್ಟದ್ದು estimation ತೊಗೊಂಡೆ. ಎಸ್ಟಿಮೇಷನ್ದಾಗ ಅವರು ಟೋಟಲ್ ಎಸ್ಟಿಮೇಷನ್ ಮಾಡಿದ್ದು ನಾಲ್ಕು ಕೋಟಿ ಮೂವತ್ತೆರಡು ಲಕ್ಷ ಲಕ್ಷಕ್ಕೆ ಅವರು complete estimate D P R ready ಮಾಡ್ಕೊಂಡು ಮಾಡ್ಯಾರ.
ಸರ್, ಮತ್ತೆ ಈಗ ಮೂರು ಲಕ್ಷ ಎಪ್ಪತ್ತು ಸಾವಿರ ತುಂಬಿದೆ ಮುನ್ಸಿಪಾಲ್ಟಿ.
ಹ್ಞೂ, ಅದು ಮಿಸ್ಲೇನಿಯಸ್ ಬೇರೆ ಅದಕ್ಕೆ ಲೇಬರ್ ಸೆಸ್ ಅಂತೇಳಿ ಬರ್ತೈತಿ, ಮತ್ತು ಬೇರೆ ಬೇರೆ ಚಾರ್ಜಸ್ ಹಾಕ್ತಾರೆ, ಅವೆಲ್ಲ ಆ್ಯಡ್ ಆಗಿರ್ತಾವೆ.
ಮೂರು ಕೋಟಿ ಮೂರು ಕೋಟಿ ಎಪ್ಪತ್ತು ಲಕ್ಷ
ಈಗ ನಿಮ್ಗೆ ಒಂದು ಒಂದು ಎಸ್ಟಿಮೇಷನ್ ಮಾಡ್ಬೇಕಂತಂದ್ರೆ ಅದ್ರೊಳಗೆ ಅವರು ಬಹಳಷ್ಟು ಚಾರ್ಜಸ್ಗಳನ್ನು ಹಿಡ್ಕೊಂಡಿರ್ತಾರೆ ಸರ್ಕಾರದ ಇದು ನಿಯಮಾವಳಿಗಳ ಪ್ರಕಾರ.
ನೋಡಿ ಸರ್.
ಅದನ್ನೆಲ್ಲ ಹಿಡ್ಕೊಂಡು ಅಷ್ಟು ಟೋಟಲ್ ಅಮೌಂಟ್ ಅಷ್ಟು ಆಗ್ತೈತಿ. ಬಟ್ ಕನ್ಸ್ಟ್ರಕ್ಷನ್ ಕಾಸ್ಟ್ ಮಾತ್ರ ನೀವು ಹೇಳ್ದಂಗೆ ಅಷ್ಟು ಆಗ್ಬೋದೇನೋ.
ನೀವು
ಈಗ ಅದು ಕನ್ಸ್ಟ್ರಕ್ಷನ್ ಆಗೈತಲ್ರಿ, ಈಗ ಮತ್ತೆ ಅದು ಸ್ಥಗಿತ ಆಗೇ ಬಿಡು ಚೇಂಜ್.
ಈಗ ಅದು ಇದ್ರದ್ದೇನು ಇಶ್ಯೂ ಐತಲ್ಲ ರೀ, ಲ್ಯಾಂಡ್ ಇಶ್ಯೂ ಐತಲ್ಲ, ಆ ಲ್ಯಾಂಡ್ ಇಶ್ಯೂ ಇತ್ಯರ್ಥ ಆಗೋ ತನಕ ಸ್ವಲ್ಪ ನಾವು ಸಮಾಧಾನಲೇ ಹೋಗ್ಬೇಕಾಗ್ತದೆ.
ಹಾಂ, ಲ್ಯಾಂಡ್ ಇಶ್ಯೂ.
ಅದು ಲ್ಯಾಂಡ್ ಇಶ್ಯೂವನ್ನು ನಾವು ಇತ್ಯರ್ಥ ಮಾಡೋಕೆ ಈಗಾಗಲೇ ನಾವು ಇವರು ಕೆ ಯು ಡಿ ಸಿದು ಇದು Karnataka drainage urban water supply and drainage board A W ಅವ್ರ ಜೋಡಿ ಸಾಕಷ್ಟು ಸರ್ತಿ ಮಾತಾಡೀವಿ. ಪ್ಲಸ್ ಅದು ಯುವಜನ ಕ್ರೀಡಾ ಇಲಾಖೆ ಅವ್ರ ಜೋಡಿನೂ ಮಾತಾಡೀವಿ. ಅದನ್ನು ನೋಡಿಕೊಂಡು ಇನ್ನೊಂದು ಹಂತದಾಗ ಮೀಟಿಂಗ್ ಮಾಡಿಕೊಂಡು ಅದನ್ನು ಸೆಟ್ರೈಟ್ ಮಾಡ್ತೀವಿ. ಅದು ಸಪೋಸ್ ಅಲ್ಲಿ ಅಲ್ಲಿ ಅವ್ರಿಗೆ ನನಗೆ ಗೊತ್ತಿದ್ದ ಪ್ರಕಾರ ಅಲ್ಲಿ ಒಂದು ಸ್ಟೇಡಿಯಮ್ ಮಾಡಬೇಕು ಅಂಥೇಳಿ ಅವರು ಜಾಗ ತೊಗೊಂಡಿದ್ರು.
ಹೌದು, ಹೇಳಿದ್ರಿ, ಹೌದು.
ಈ ಟ್ಯಾಂಕ್ಲಿಂದ ನಮ್ಗೆ ಡಿಸ್ಟರ್ಬ್ ಆಗ್ತೈತಿ, ಅದಕ್ಕೆ ನಾವು ಅಲ್ಲಿ ಜಾಗ ಕೊಡೋದಿಲ್ಲ ಅನ್ನೋದು ಅವ್ರ ವಾದ. ಅದನ್ನು ನೋಡಿಕೊಂಡು ಅದು ಡಿಸ್ಟರ್ಬ್ ಆಗ್ತದೆ ಅಂದ್ರೆ ಬೇರೆ ಜಾಗ ಕೊಡ್ತೀವಿ ನಾವು, ಕೊಟ್ಟು ಮಾಡಿಸ್ತೀವಿ.
ಸರ್, ಅಂದ್ರೆ ಈಗ ಕ್ರೀಡಾ ಇಲಾಖೆಗೆ ಎಷ್ಟು ಜಾಗ ಕೊಟ್ಟಿದ್ರು, ಎಷ್ಟು ಜಾಗ ಇರಬೇಕಿತ್ತು?
ಆರು ಎಕರೆ.
ಅದು ಹೊರತುಪಡಿಸಿ ಏನಿದು ಟ್ಯಾಂಕ್ ಇದು ಏನು?
ಈಗ ಅವರು ಕ್ರೀಡಾ ಇಲಾಖೆಯವ್ರು ಹೇಳೋ ಪ್ರಕಾರ ಕ್ರೀಡಾ ಇಲಾಖೆಯವ್ರು ಹೇಳೋ ಪ್ರಕಾರ ಅವ್ರಿಗೆ ಆರು ಎಕರೆ ಜಾಗ ಕೊಟ್ಟಿತ್ತು, ಗೆಜೆಟ್ ಆಗೈತಿ ಅಂತೇಳಿ ಹೇಳಿದಾರೆ. ಮತ್ತು ಅವರು ಲೆಟರ್ನೂ ಅವ್ರಿಗೆ ಬರ್ದಾರೆ ನೇರವಾಗಿ, ಯಾರಿಗೆ ವಾಟರ್ ಬೋರ್ಡ್ ಎ ಡಬ್ಲ್ಯೂ ಅವ್ರಿಗೆ ಬರ್ದಾರೆ. ಅವ್ರು ನಮ್ಮ ಕೊಟ್ಟ ಜಾಗದೊಳಗೆ ನೀವು ಟ್ಯಾಂಕ್ ಕಟ್ಟಾಕತ್ತೀರಿ, ಅದಕ್ಕೆ ಬಂದ್ ಮಾಡಿರಿ ಅಂತೇಳಿ ಲೆಟರ್ ಬರ್ದಾರ ಅವ್ರು.
ಹ್ಞೂ.
ಈಗ ಸಪೋಸ್ ಅವರು ಆ ಅವ್ರು ಕೊಟ್ಟಿದ್ದ ಜಾಗ ಬಿಟ್ಟು ಬೇರೆ ಕಡೆ ಕಟ್ಟಾಕತ್ತಿದ್ರು ಅಂತಂದ್ರೆ ಅವರು ತಕರಾರು ಮಾಡೋ ಪ್ರಶ್ನೆನೇ ಬರ್ತಿದ್ದಿಲ್ಲ. ಪ್ಲಸ್ ನಾ ಇನ್ನೂ ಒಂದು ಏನು ಕೇಳಲ್ಪಟ್ಟೀನಿ ಅಂತಂದ್ರೆ, ಅದು ಆ್ಯಕ್ಚುಲಿ ಇವ್ರದ್ದು ಪದವಿ ಪೂರ್ವ ಕಾಲೇಜ್, ಸರ್ಕಾರಿ ಪದವಿ ಪೂರ್ವ ಕಾಲೇಜ್ನವ್ರ ಜಾಗ. ಅವರೂ ಸಹ ಇದು ನಾವು ಅವ್ರಿಗೆ ಪರ್ಮಿಷನ್ ಕೊಟ್ಟಿಲ್ಲ, ಅವ್ರು ಕಟ್ಟಾಕತ್ತಾರ ಅಂತಲೂ ಅವರು ಏನೋ ಹೇಳ್ಯಾರ ಅಂತೇಳಿ ಒಂದು ಗೊತ್ತೈತಿ. ಬಟ್ ಅದಕ್ಕೆ ಅಧಿಕೃತವಾಗಿ ನನ್ನ ಕಡೆ ಯಾವುದೂ ಬಂದಿಲ್ಲ. ಬಟ್ ಇವ್ರು ಮಾತ್ರ, ಕ್ರೀಡಾ ಇಲಾಖೆಯವ್ರು ಮಾತ್ರ ಲೆಟರ್ ಕೊಟ್ಟಾರ.
ಆಮೇಲೆ ಸರ್, ಡಿ ಸಿ ಮೇಡಮ್ ಅವರು ಒಟ್ಟು ಬಗೆಹರಿಸೋದು ನಿಮ್ಮ ನಿಮ್ಮ ಮೇಲೆ ಹೇಳ್ಯಾರ ಸರ್, ಹೆಂಗೆ?
ಹಾಂ, ಅದಕ್ಕೆ ಈಗ ಅವರು ಮನವಿ ಕೊಟ್ಟಿದ್ದನ್ನು ಹಚ್ಚಿ ನಮ್ಗೆ ಮೇಡಮ್ ಅವರು ಲೆಟರ್ ಬರ್ದಾರು.
ಅದಕ್ಕೆ ನಿಮಗೆ ಹ್ಞೂ
ಅದನ್ನು ನಾವು ಪರಿಶೀಲನೆ ಮಾಡಾಕ್ತಿದ್ವಿ. ಅದಕ್ಕೆ ಎಲ್ಲ ದಾಖಲಾತಿಗಳನ್ನು ತರಿಸ್ಕೊಂಡೀನಿ.
ಹ್ಞೂ ಸರ್.
ಈಗ ಆ, ತಕ್ಷಣ ಎಷ್ಟು ಅದಕ್ಕೆ ಅಷ್ಟು ಜಲ್ದಿನೇ ಅವರು ಸಂಬಂಧಪಟ್ಟ ಇಲಾಖೆಯವ್ರಿಗೆಲ್ಲರಿಗೆ ಕರಿತೀವಿ.
ಹ್ಞೂ
ಕರೆದು ಅವ್ರ ಜೋಡಿ ಕುಂತು ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡಿಕೊಂಡು ಏನಾಗೈತಿ ನೋಡಿಕೊಂಡು ಮತ್ತು ನಮ್ಮ ಮೇಲಾಧಿಕಾರಿ ಅದು ಯಾವ ರೀತಿ ಸರಿಪಡಿಸ್ಬೋದು ಅನ್ನೋದ್ರ ಬಗ್ಗೆ ನಾವು ಇಲ್ಲೇ ನಮ್ಮ ಹಂತದೊಳಗೆ ಚರ್ಚೆ ಮಾಡಿಕೊಂಡು ನಮ್ಮ ಮೇಲಾಧಿಕಾರಿಗಳಿಗೆ ಗಮ- ಗಮನಕ್ಕೆ ತೊಗೊಂಡು ಬಂದು ಅವ್ರ ಅಧ್ಯಕ್ಷತೆ ಒಳಗೆ ಒಂದು ಆ, ಸಭೆ ಮಾಡಿ ಅದನ್ನು ಸಮನ್ವಯ ಮಾಡಿ ಒಂದೇನೋ ವ್ಯವಸ್ಥೆ ಮಾಡಿ ಟ್ಯಾಂಕ್ ಕಟ್ಟುವಂಗಂತೂ ಮಾಡ್ಕೊಡ್ತೀವಿ. ಬಟ್ ಟೈಮ್ ತಗೋತೈತಿ ಸ್ವಲ್ಪ.
ಎಷ್ಟು ದಿನ ಒಳಗೆ ಆಗ್ಬೋದು ಸರ್?
ಅವ್ರಿಗೆ ನಾವು ಹತ್ರದಾಗ ಮೀಟಿಂಗ್ ಕರಿತೀವಿ. ಮೀಟಿಂಗ್ ಕರೆದು ಮಾತಾಡ್ತೀವಿ. ಯುವಜನ ಸಬಲೀಕರಣ ಇಲಾಖೆಯವ್ರಿಗೆ ಕರಿಬೇಕು, ಪ್ರಿನ್ಸಿಪಾಲ್ರಿಗೆ ಕರಿಬೇಕು, ಪ್ಲಸ್ ವಾಟರ್ ಬೋರ್ಡ್ದವ್ರಿಗೆ ಕರಿಬೇಕು. ಈ ಅಲ್ಲಿ ನಮ್ಮ ಆಫೀಸಿಂದ ಅವ್ರಿಗೆ ಒಂದು ನೋಟಿಸ್ ಕೊಟ್ಟು ಇಂಥ ತಾರೀಕಿಗೆ ಹಿಂಗೆ ಸಭೆ ಇಟ್ಕೊಂಡಿವಿ, ತಾವು ಬರ್ರಿ ಅಂತೇಳಿ ಕರೆದು ಮಾತಾಡ್ಕೊಂಡು ಮುಂದೆ ಮುಂದುವರಿ.
ಅದು ಬಿಟ್ಟರೆ ಜಾಗ ಅಲ್ಲಿ ಸಿಗೋದು ಕಠಿಣ ಐತಿ, ಮತ್ತೆ ಬೇರೆ ಜಾಗ ಸಿಗೋದು ಡಿಲೇ ಆಗೇ ಆಗತ್ತೆ.
ಸರ್, ಈಗ ಏನು ಟ್ಯಾಂಕ್ ಕಟ್ಟಾಕತ್ತಿರಲ್ಲ ಸರ್, ಇದು ನಗರಸಭೆ ವತಿಯಿಂದನ ಇದು ಮಾಡ್ತಾರೆ.
ಹ್ಞೂ
ಬಟ್ ಮುಂಚೆನೇ ಇದು ಕ್ರೀಡಾ ಇಲಾಖೆಗೆ ಸಂಬಂಧಪಡ್ತಿ ಜಾಗ ಅಂತ ಯಾಕೆ ನೀವು ಯೋಚನೆ ಮಾಡಲಿಲ್ಲ ಅಂತ?
ಹಾಂ, ಅದು ಅದೇ
ಯಾಕಂದ್ರೆ ನಗರಸಭೆಯವರಿಗೆ ಇಳಕಲ್ ಒಳಗೆ ಯಾವ್ಯಾವ ಜಾಗ ಎಲ್ಲೆಲ್ಲಿಗೆ ಸಂಬಂಧಪಡುತ್ತೆ ಅನ್ನೋದು ಒಂದು ಗೊತ್ತೇ ಇರುತ್ತೆ.
ಗೊತ್ತಿರ್ತೈತಿ. ಹಿಂದೆ ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನೊಳಗೆ ಅದು ಏನು ಯಾವ ಕಾರಣಕ್ಕಾಗಿ ಆ ಜಾಗ ತೋರಿಸಿದ್ರು ಏನೋ ಗೊತ್ತಿಲ್ಲ. ಅವ್ರಿಗೆ ಗೊತ್ತಿರಲಾರ್ದ ತಪ್ಪು ಗ್ರಹಿಕೆಯಿಂದ ಮೋಸ್ಟ್ಲಿ ಅದು ಆ, ಕ್ರೀಡಾ ಯುವಜನ ಕ್ರೀಡಾ ಇಲಾಖೆಗಿಂತ ಹೊರಗಡೆ ಬರ್ಬೋದು ಏನೋ ಅಂತೇಳಿ ವಿಚಾರ ಮಾಡಿ ತೋರಿಸ್ಯಾರೋ ಏನೋ ಗೊತ್ತಿಲ್ಲ. ಆವಾಗ ಹಿಂದಿದ್ದವರು ಅದನ್ನು ತಪ್ಪು ತೋರಿಸಿದ್ದಂದ್ರೂ ಐತಿ. ಇವಾಗ ನಾವು ಕನ್ಫರ್ಮ್ ಮಾಡಿಕೊಂಡು ಅವ್ರಿಗೆ ಅಲ್ಟರ್ನೇಟ್ ಜಾಗ ಅಲ್ಲೇ ಸುತ್ತಮುತ್ತ ಅದಾವ್ರಿ ಲೇಔಟ್ನೊಳಗೆ. ಅವ್ರು ನಮಗೆ ಓ ಓ ಎಸ್ ಟಿ ಕಟ್ಟಬೇಕು ನಾವು. ಕೆಳಗಡೆ ಅಂದ್ರೆ ಏನೂ ಪ್ರಾಬ್ಲಮ್ ಇರೋದಿಲ್ಲ, ಅದು ಮೇಲೆ ಹೋಗ್ತೈತಿ.
ಹ್ಞೂ ಮೇಲೆ.
ಸೊ ನಮ್ಮ ಸಿ ಎ ಸೈಟ್ ಒಳಗೆ ಸಿ ಸಿವಿಕ್ ಅಮೆಂಡ್ಮೆಂಟ್ ಸೈಟ್ ಅಂತ ನಾಗರಿಕ ಸೌಲಭ್ಯ ಕೊಡಾಕ ನಾವು ಅದನ್ನು ಎನ್ ಎ ಪ್ಲಾಟ್ನಾಗ ಜಾಗಗಳನ್ನು ಬಿಟ್ಟಿರ್ತೀವಿ. ಅಂಥ ಜಾಗಗಳು ಅಲ್ಲಿ ಸುತ್ತಮುತ್ತ ಲೇಔಟ್ ಅದಾವೆ. ಆ ಜಾ ಆ ಲೇಔಟ್ನೊಳಗೆ ಅದಾವ ಜಾಗಗಳು, ಆ ಜಾಗಗಳನ್ನು ನಾವು ಕೊಡ್ಬೋದು. ಹೀಗಾಗಿ ನಾವು ಮಾರ್ಕ್ ಮಾಡತ್ರ ಇಟ್ಟಿವಿ. ಈಗ ಅದನ್ನು ಯಾವುದು ಸೂಟೇಬಲ್ ಆಗ್ತೈತಿ, ಈಗ ಟೆಕ್ನಿಕಲಿ ಸೂಟೇಬಲ್ ಆಗಬೇಕಾಗ್ತದೆ. ಈಗ ಓ ಎಸ್ ಟಿ ಕಟ್ತೀವಿ ಅಂತಂದ್ರೆ ಅಲ್ಲಿಂದ ನಾವು ವಾಟರ್ ಸಪ್ಲೈಯನ್ನು ಮಾಡ್ಬೇಕಾಗ್ತೈತಿ, ಪೈಪ್ಲೈನ್ ಹಾಕೋಬೇಕಾಗ್ತದೆ, ವಾಲ್ಗಳನ್ನು ಕುಡಿಸ್ಕೋಬೇಕಾಗ್ತೈತಿ, ಪ್ರೆಷರ್ ಕ್ರಿಯೇಟ್ ಮಾಡುವಂಗೆ ಮಾಡ್ಕೋಬೇಕಾಗ್ತೈತಿ. ಇದಕ್ಕೆ ಯಾವ ರೀತಿ ಟೆಕ್ನಿಕಲಿ ಸೂಟ್ ಆಗ್ತೈತಿ ಅದನ್ನು ಅವರು ಎ ಡಬ್ಲ್ಯೂ ವಾಟರ್ ಬೋರ್ಡ್ದವ್ರು ಹೇಳಿದ್ರಂತಂದ್ರೆ ಇಂಥ ಈ ಜಾಗ ಕೊಟ್ಟರೆ ನಮ್ಗೆ ಸೂಕ್ತ ಆಗ್ತೈತಿ ಅಂದ್ರೆ ಅದೇ ಕೊಡ್ತೀವಿ.
ಸರ್, ಪದೇ ಪದೇ ಕುಡಿಯೋ ನೀರಿನ ಸಮಸ್ಯೆ
ಆವಾಗ ಬ್ಯಾ ಲಾಸ್ಟ್ ನಿಮ್ಗೆ ಗೊತ್ತಿದ್ದದ್ದು ವಿಚಾರ, ಬ್ಯಾಸ್ಗೆ ಇತ್ತು. ಬ್ಯಾಸ್ಗೆ ಒಳಗೆ ಒಂದು ಸ್ವಲ್ಪ ನೀರಿಂದು ಕರೆಂಟಿಂದು ಅಸ್ತವ್ಯಸ್ತ ಆಗಿದ್ದಕ್ಕೆ ಸ್ವಲ್ಪ ಸಮಸ್ಯೆ ಆಗೈತಿ. ಬಟ್ ಈಗಂತೂ ಏನು ಪ್ರಾಬ್ಲಮ್ ಇಲ್ಲ. ಈಗ ಮಳೆಗಾಲ ಚಾಲು ಆಗೈತಿ. ಕರೆಂಟಿಂದು ಒಂದೇ ಸ್ವಲ್ಪ ನಮ್ಗೆ ಸ್ವಲ್ಪ ಮಳೆಗಾಲ ಸಲುವಾಗಿ ಸ್ವಲ್ಪ ತೊಂದರೆ ಆದ್ರೆ ಆಗ್ಬೋದು. ಇನ್ನು ಉಳ್ದಂಗೆ ನಾವು ಮ್ಯಾನೇಜ್ ಮಾಡ್ತೀವಿ. ಬಟ್ ಅದೊಂದು ಎಲ್ಲ ಸಾರ್ವಜನಿಕರಿಗೂ ಅನುಕೂಲ ಆಗುವ ನಿಟ್ಟಿನಲ್ಲಿ ನಾವು ನೀರು ಸರಬರಾಜನ್ನು ಮಾಡ್ತೀವಿ.